ಕಾಷಾಯವಸ್ತ್ರಂ ಕರದಂಡಧಾರಿಣಂ ಕಮಂಡಲಂ ಪದ್ಮಕರಯನ ಶಂಖಂ ಚಕ್ರಂ ಗದಾಭೂಷಿತಭೂಷಣಾಢ್ಯಂ ಶ್ರೀಪಾದರಾಜಂ ಶರಣಂ ಪ್ರಪದ್ಯೆ. ಆಂಜನೇಯಮತಿಪಾಟಲಾನನಂ ಕಾಂಚನಾದ್ರಿಕಮನೀಯವಿಗ್ರಹಂ ಪಾರಿಜಾತತರುಮೂಲವಾಸಿನಂ ಭಾವಯಾಮಿ ಪವಮಾನ ನಂದನಂ. ಜೈ ಹನುಮಾನ್, ಜೈ ಹನುಮಾನ್, ಜೈ ಹನುಮಾನ್. ಸ್ಥಳ ಸಾನ್ನಿಧ್ಯ ದೇವರೇ ಪಾದಪುಡ್ಯಾಡೊಂದು ರಡ್ಡು ನುಡಿಪು. ಎಂಕ್ ಈ ಒಂಜಿ ಕಾರ್ಯಕ್ರಮ ತೂನಗ ಬಾರಿ ಸಂತೋಷ ಆಪುಂಡು. ದಾಯಂದಿ ಕೆಂಡ ಆಂಜನೇಯನ ಪುದರ್ ನಡಪುನ ಅಂಚಿನ ಒಂಜಿ ಕಾರ್ಯಕ್ರಮ. ಆಂಜನೇಯನ್ ಪಂಡ ಬುದ್ಧಿರ್ಬಲಂ ಯಶೋಧೈರ್ಯಂ ನಿರ್ಭಯತ್ವಂ ಮರೋಗತ ಅಜಾಡ್ಯಂ ವಾಕ್ಪಟುತ್ವಂಚ ಹನುಮಸ್ಮರಣಾದ್ ಭವೇತ್ ಅಂತ ಪಂಡೇರು. ಹನುಮಂತನ ಉಪಾಸನೆ ಮಲ್ತನ ಓಮತನಂಕ ಲಭ್ಯ ಆವು ಒಂದು ಐಟ ಅರ್ಥ ಆಪುಂಡು. ಇನಿ ನೆತ್ತ ಪುದರ್ಡು ಒಂಜಿ ಪ್ರಶಸ್ತಿ ಪ್ರದಾನ ಅಂತ ನಿಜವಾದ ಎಡ್ಡೆ ಒಂಜಿ ಅರ್ಹ ವ್ಯಕ್ತಿಗೆ ಇನಿ ಆ ಪ್ರಶಸ್ತಿನ ಕೊರೊಂದುಲ್ಲೇರು. ಅರ್ಹ ವ್ಯಕ್ತಿ ಎರಡೆಡ್ಡೆ ಸಿರಿ ಕಂಟೊಂಡು ಪುತ್ತಿಗೆ ಶೈಲಿ ಒಂಜಿ ಉಂಡತ ಉಂಡು ಅಂಡ ಎರಡು ಕಲ್ಪೆರೆಗುಂಡು ಏತ್ಲ. ಈ ಯಕ್ಷಗಾನಡು ಹಿಮ್ಮೇಳ ಮುಮ್ಮೇಳ ಮಾತ ಉಂಡು. ಮೇಲಡು ಬಕ ತೆನ್ಕಾಯಿ ಬಡಕಾಯಿ ಉತ್ತರ ಕನ್ನಡ ಇಂಚ ಮಾತ ಬೇತೆ ಬೇತೆ ಉಂಡು. ಆಂಡ ಹಿಮ್ಮೇಳದ ಪೂರ್ತಿ ಜವಾಬ್ದಾರಿ, ಹಿಮ್ಮೇಳ ಮುಮ್ಮೇಳದ ಜವಾಬ್ದಾರಿ ಉಪ್ಪುನವು ನಡವಳಿಕೆ ಮನ್ಪುನವು ಭಾಗವತರ್ನ ಕರ್ತವ್ಯ. ಐಕ್ ಚ್ಯುತಿ ಬರಂದ ಲೆಕ್ಕ ಯಕ್ಷಗಾನಡು ಐನು ಒರ್ತೊಂದು ಬತ್ತನಂಚಿನ ಕೀರ್ತಿ ಪುತ್ತಿಗೆದರೆಗೆ ಸಂದೋಡು ಒಂದು ಅನಿ ಸಂದರ್ಭಡು ಪಂಡೊಂದುಲ್ಲೆ. ಅರ ಪಾತೆರ ಕೇಂಡರತ ನಿಕ್ಲು ಅರ ಪಾತೆರನ ಮುಲ್ಪ ಒಂಜಾತ್ ಭಾಗವತುಡು ಐಕ್ ಉತ್ತರ ಕೊರ್ಪೇರು. ಭಾಗವತಿಗೆ ಮನ್ಪಡಾರು ಮಲ್ತುಂಡ ಐಟ್ ನಂಗೆ ಮಾತ ಅರ್ಥ ಆಪುಂಡು. ಅನ್ನ ಕಂಚಿದ ಕಂಠ ಎಂಚ ಉಂಡು ಪಂಡಗಣೆ ತುಲೆ ಸೊರ ಅಂಚಂಜಾಣವೇ ಆತ ಲೈಕ್ ಐಕಾತ್ ಬಲ ಉಂಡು ಒಂದು ಲೆಕ್ಕ. ಇನಿ ಎಡ್ಡೆ ಒಂಜಿ ಉದ್ದೇಶದ ಒಂದು ಈ ಸಂಘದಕ್ಲೆ ಈ ಕಾರ್ಯಕ್ರಮ ಅಂತೊಂದುಲ್ಲೇರು. ಈ ಬಾರ್ಯರಿಗೆ ಮಾತ್ರ ಎಂಚಿನ ಮನಸ್ಸಾಪುಂಡು ಗೊತ್ತುಜ್ಜಿ. ಆರ್ನನೇ ಕೆಲವು ಆಲೋಚನೆಗಳು ಉಂಡು. ಐಕ್ ಮಾತ್ರ ರೂಪ ಕೊರ್ದು ಇಂಚ ಮನ್ಪುಗ ಅಂಚ ಮನ್ಪುಗ ಅಂದ ಐನು ಚಿತ್ರ ಬರೆದು ತೋಜ್ಪಬೇರು. ಇನಿ ಎಂಕೊಂಜಿ ಖುಷಿ ಆತನೇದಾದ ಅಂದಕ್ಕೆ ನನ್ನ ಕೈತಲೋರಿ ಕುಳ್ಳುದೇರು. ಎಂಕ್ ಜಸ್ಟಿಸ್ ಜಗನ್ನಾಥ್ ಶೆಟ್ಟರ್ನ ಇಂಕ್ ಪರಿಚಯ, ದುಂಬುದ ಪರಿಚಯ. ಪ ಅಂತ ಅಂಚಕೇನು ನನಗೆ ಬಾರಿ ಪರತ ಅಂದಕೇನು ಅಂಚತ್ತು ಎಂಕ್ಲೆಲ್ಲ ಪೂರ್ವಾಶ್ರಮ ಮಂತೆ ಕೋರ್ಟ್ದ ಕನೆಕ್ಷನ್ ಇತ್ತು ನೀಡಿದವರ ಆರ್ನಂತೆ ಪರಿಚಯ ಇತ್ತು ನೀಡಿದ ಅಂತ ಕೈ ತಡೆದು ಪಾತ್ರೆಗೆ ಅಂಡಿ ಮಗನ ಪಾತ್ರೆನ ಭಾರೀ ಸರಳ ಸಜ್ಜನಿಕೆ ಮಾತೆಲ್ಲ ತೋಜುನು. ಆರು ಪರ ಊರುಡಿತ್ತನ್ನಲ್ಲ ಈ ಊರ್ದ ಅರ್ತಿ ಪಿರ್ತಿನ ದಿವೊಂದಿರತ್ತ ಅರೆಗೊಂಜಿ ಅಭಿನಂದನೆ ಪನಡು, ಒಂಜಿ ಅಭಿನಂದನೆ ಪನಡು. ಈ ಕಲೆ ಸಾಹಿತ್ಯ ಒರಿಪಣೆಗೆ ಆರ್ನಲೊಂಜಿ ಭಾಗ ಉಂಟು ಒಂದು ಅಪ್ಪ ಅಕ್ಲು ಪಂಡಿರತ್ತೆ ಮಾತೃ ಪಿತೃ ಅಂದ್ ಅಕ್ಲನ ಪುದರ್ಡು ಒಂಜಿ ಸಮ್ಮಾನ ಮನ್ಪುಂಡದ ಅವು ಎಂಕ್ಲದಾಯಕ ಮನ್ಪೆರೆಗ್ ಬಲ್ಲಿ ಅವು ಅಕ್ಲೊಂಜಿ ಸೇವೆಲ ಆದುಪ್ಪು ಅಕ್ಲ ಅಪೇಕ್ಷೆ ಅಂಚೊಪ್ಪೆರೆಗ್ಲ ಯಾರು ನಿಕ್ಲ ಮೂಲಕವಾದ ಏನು ಅವಳ ಒಳ್ಳೆರಿಗೆ ಕೊರಡು ಇನ್ಪಿನದಾದ ವಿಷಯ ಉಂಡು. ಐಟ್.
ಒಂಜಿ ರೀತಿಲಿ ಅರೆಗೆ ಅವು ಅರ್ಹತೆ ಬೈದನು ಯಾನ್ ತೆರಿಯೋಣ್ಬೆ ಎಡ್ಡೆ ಒಂಜಿ ಯೋಗ್ಯ ವ್ಯಕ್ತಿಗೆ ಪ್ರಶಸ್ತಿ ಸಂದನು. ಇಡೀ ಯಕ್ಷಗಾನದ ಮೂಲ ವಿಷಯಡು ಉಪ್ಪುನೇ ಭಾಗವತಿಯರು. ಅದು ಇತ್ತೆ ವೇಷ ಪಣ್ಣಕ್ಲ ಪಾತೆರ್ಪವರು ಭಾಗವತಿಯರು ಒಂಜಿ ಪದ ಕೊರ್ಲೇಂದು ಒಂದು ಕೇಣ್ಣಕ್ಲ ಉಳ್ಳೇರು, ಕೇಂದಿಗೆ ತೊನ್ನಕ್ಲ ಒಳ್ಳೇರು. ಆಂಡ ಭಾಗವತರಿಗೆ ಇಡೀ ಜವಾಬ್ದಾರಿ ಉಂಡು. ಐನು ಓಳು ದಾನೆ ಎಂಚ ಒಪ್ಪೆ ಅವಡಿ ಇನ್ಪಿನ ಮಾತ ಐತ ಚಾತುರುಪು ಅಕ್ಲ ಕೈಟುಂಡು. ಏರೆಗೆ ವಾವ ಪಾತ್ರ ಒಪ್ಪುಂಡು ಅವಳಕ್ಲೆ ಗೊತ್ತುಂಡು. ಶಾರೀರಿಕ ಶರೀರ ಲೆಕ್ಕ ಉಂಪೇರು ಅಕ್ಲೆ ಅಕ್ಲನ ಎಂಚ ಉಂಡು ನೆಕ್ ಸರಿ ಒಪ್ಪುನಂಚಿನ ಒಂಜಿ ಯೋಗ್ಯವಾದ ವ್ಯಕ್ತಿ ಅವು ಉಂದು ಅಕ್ಲ ನಾಡ್ದು ಕೊರ್ಪೇರು. ಅಕ್ಲೆಗೂ ಸಾಮರ್ಥ್ಯ ಎಲ್ಲ ಉಂಡು. ಇನಿ ಯಕ್ಷಗಾನ ಕಲೆ ಇನಿಪಿನವು ನಮ್ಮ ಗಂಡು ಕಲೆ ಎಂದು ನಮ್ಮ ಪಣ್ಪ. ಭಾರತ ದೇಶದ ಮೌಲ್ಯ ಮಾತ ಎಂಚ ಅಂದ್ ಕೇಂಡ ಅವು ಕಲೆ, ಸಾಹಿತ್ಯ, ಸಂಗೀತ ಇನ್ನಿತ್ಯಾದಿ ಮಾತ್ರ ಸೇರ್ಣ ಮಾತ್ರ ಅವು ಭಾರತ ಆಪ್ನೆ. ಭಾರತವನ್ನು ಲೆಪ್ಪನಾಗ ಎಂಚಲೆ ಭಾರತ ಒಂದು ಲೆಪ್ಪತೆ ಭಾ ಎಂದರೆ ಭಾವನೆ ಎಂದರ್ಥ, ರಾ ಎಂದರೆ ರಾಗ ಅಂದರ್ಥ, ತಾ ಎಂದರೆ ತಾಳ ಅಂದರ್ಥ. ಭಾವ ರಾಗ ತಾಳ ಸೇರಿದರೆ ಭಾರತ ಅಂತ. ಐಕ್ ಅಪವಾದ ಆ ಒಂದು ಲೆಕ್ಕ ಯಕ್ಷಗಾನ ಕಲೆ ಬುಳೆ ಒಂದುಂಡು. ದೇಶ ವಿದೇಶಗಳು ಪೋಯಿನಂಚಿನ ಕೀರ್ತಿ ನಮಡ ಉಂಡು ಯಕ್ಷಗಾನವು. ಖಾಲಿ ಊರುಡತ್ತು ಪಿದೆ ಊರುಳ ಐತ ಪ್ರಖ್ಯಾತಿ ಉಂಡು ಐತ ಬಗೆಕ್. ಯಕ್ಷಗಾನಗು ಐತನೇ ಐನಂಚ ಒಂಜಿ ವಿಷಯಗಳುಂಡು, ಅವು ಚೌಕಟ್ಟುದೊಲೆ ಪೋವೊಂದುಂಡು. ಐಕ್ ಪನ್ಪೇರು ಪರಂಪರೆದ ಪದನು ಕೇನುಡು ಉಂದಾಂಡ ಮೇರ್ನ ಸಿರಿ ಕಂಟೋಡು ಕೇಲ್ನೆ ಎಂದು. ಅವು ಪರಂಪರೆದ ಪದ ಉಂಡಾರೆಡ ಅವು ಇತ್ತೆ ಒಂತೆ ಮಾತ ಬದಲಾವಣೆ ಆವೊಂದುಂಡು. ಆಂಡ ದುಂಬುದ ಪರಂಪರೆದ ಪದ ಅಂದುಂಡು. ಐಕ್ ಐತನೇ ಚೌಕಟ್ಟುಂಡು. ಅವು ಏಪಲ ಮೀರಿದು ಪೋರೆಗೆ ಸಾಧ್ಯತೆ ಇಜ್ಜಿ. ನೆಟ್ ರಡ್ಡು ಒಂಜಿ ಅಂತರಂಗದ ಕಲೆ, ನೆನೊಂಜಿ ಬಹಿರಂಗದ ಕಲೆ ಅಂತ ರಡ್ಡು ಕಲೆ. ಅಪ್ಪ ಬಹಿರಂಗವವು ಅಂತರಂಗವವು ಈ ರಡ್ಡು ರಂಗಗಳ ಜನವರಿಯೇ. ಆ ರಂಗನ ಮರತಿರಂದಾಂಡ ಅಂತರಂಗಗಳ ಬಲ ಇಜ್ಜಿ, ಬಹಿರಂಗಗಳ ಬಲ ಇಜ್ಜಿ. ರಡ್ಡೆಕ್ಲ ಬಲಕ್ಕು ದಿಂಜಾವನ ಏರು ಅಂದ್ಕೊಂಡ ರಂಗೇನೆ. ಆ ರಂಗನ ಮೂಲಕವಾದ ಐಕ್ ಒಂಜಾತ ಶಕ್ತಿ ದಿಂಜರಿಗೆ ಸಾಧ್ಯತೆ ಉಂಡು ಅಂತ. ನಾವು ಮಾತ ಜೀವನ ನಾಟಕ ಅಂದ್ ಪಣ್ಪ. ನಾಟಕಡು ಸೂತ್ರಧಾರನ ಮರತಿರಂದಾಂಡ ನಾಟಕ ಓಡೋಲ್ಲ ಅವು. ಮಾತಾಗ್ಲಿ ಪಾತ್ರಧಾರಿಗಳು ತೂಪಣೆ ಸೂತ್ರಧಾರಿ ಓಳ್ಳೆ ಮೆಲ್ಲ ಇಂಚ ಇಡೆ ಕಣ್ಣಿಡು ತೂಪೇರು ಆಯ್ದಾದ ಸೂಚನೆ ಕೊರ್ಪೆ ಎಂದು. ಅಂಚಾದ ನಮ್ಮ ಬದುಕದ ನಾಟಕಡು ನಮ್ಮ ಯಶಸ್ಸಾವಡು ಅಂದಾಂಡ ನಮ್ಮ ರಂಗನ ತೂಪುನೊಂಜಿ ಕೆಲಸ ಆವಡು, ಅಪಗ ಮಾತ್ರ ಅವು ಸಾಧ್ಯ ಆಪಣೊಂದು. ಈ ಸಂದರ್ಭ ಪಂಡೊಂದು ಜೀವನವು ಕಲೆಯಾಗಬೇಕು, ಜೀವನವು ಬಲೆಯಾಗಬಾರದು. ಈ ಚಾಲ್ಯ ಮತ್ತು ಬಲೆ ಕಟ್ಟುಂಡು ನಿಕಲ್ ತೂತರದಾನೆ ಯಪ್ಪನಾಗಲಿ ಏತದೆತ್ತಲ್ಲ ಕೂಡ ಕಟ್ಟುಂಡು ಬತ್ತದವು. ಅಂಡ ಚಾಲ್ಯಗ್ ನೆನಂಜಿ ಪುದರುಂಡು ಊರ್ಣ ನಾಭ ಅಂದೊಂಜಿ ವಿಷ್ಣು ಲೆತ್ತನೊಂಜಿ ಪುದರುಂಡು ಊರ್ಣ ನಾಭ ಅಂತ. ದಾಯಿಗ್ಲೆತ್ತೆನ ಕೆಂಡ ಐತ ಬರ್ಪುನಂಚಿನ ಅಂಟು ಅವು ಮಾತ್ರ ಮುಗಿದು ಮುಗಿದು ಕೂಡ ಒಯ್ತೊಂಡಂಚಿನ ಶಕ್ತಿ ಆ ಊರ್ನ ಆ ಜೇಡಗುಂಡು ಚಾಲ್ಯಗುಂಡು ಒಂದು. ಇನಿ ಚಾಲ್ಯ ಲೆಕ್ಕ ಚಾಲ್ಯದಾನೆ ಅನ್ಕೊಂಡು ಬಲೆ ಕಟ್ಟುಂಡು ಅವು ಐಕ್ಯಪಲ ಬುರ್ದು ಸೈತನ ಸಂಗತಿ ಒಳ್ಳಜ್ಜಿ. ತಾನು ಬಲೆಯನ್ನು ಕಟ್ಟಿ ತಾನೇ ಸತ್ತಿದೆ ಎಂದು ಒಳ್ಳ ಬತ್ತೀಜಿ. ಅವು ಕಟ್ಟಣಂಚಿನ ಬಲೆಟ್ಟಿ ಬೇತೆ ಬುರಿನ ತಿಂದುದು ಬದುಕುನು.
ಅವು ಸೂಕ್ಷ್ಮತೆ. ಅಂಚಾದ ಬದುಕಿನ್ಪಿನವು ಬಲೆ ಆಯರೆಗ್ ಬಲ್ಲೆ ಬದುಕೊಂಜಿ ಕಲೆ ಆವಡು. ಕಲೆ ಆವಡು ಅಂದಾಂಡ ಅಭ್ಯಾಸ ಓಡು, ಅಭ್ಯಾಸ ಅನುಸಾರಿಣಿ ವಿದ್ಯಾ ಅಂತ ಶುರು ಆಪುಂಡು. ಸತ್ಯವನ್ನು ಅನುಸರಿಸಿ ಸಂಪತ್ತು ಅಂತ ಪನ್ಪುಂಡು. ಈ ಯಕ್ಷಗಾನ ಒಂಜಿ ಭಾರಿ ರೀತಿದ ನವರಸ ಕಲೆ ಉಂಡೈಟ್. ಕೆಲವು ಸರ್ತಿ ಯಕ್ಷಗಾನಡು ಪಾತ್ರ ಮನ್ಪುನಾಗ ಬುಲ್ಪದೀಪುನಕ್ಲ ಒಳ್ಳೇರು. ಒಂಜಿ ಸೀತೆನ ಪಾತ್ರ ಉಪ್ಪಾಡು, ದ್ರೌಪದಿನ ಉಪ್ಪಾಡು, ನೆನಂಜಿ ಉಪ್ಪಾಡು, ಆ ಗಾಂಭೀರ್ಯ ಆದುಪ್ಪ ಅವು ಮಾತ್ರ ಎಂಚ ಅವು ಪ್ರಕಟ ಆಪುಂಡು ಕೆಂಡ ಅಕ್ಲ ಇತ್ತ ಪರಾಕಾಯ ಪ್ರವೇಶ ಮನ್ಪೇರು ಆಯ್ತಾ. ಒಂಜಿ ಪದ ಮನ್ಪೇರ್ದಾಂಡ ಆಯ್ತು ಉಳೆ ಅಕ್ಲ ಪ್ರವೇಶ ಪೋಪೇರು. ಅಪಗ ಅವು ಆತು ಪೊರ್ಲುಡೆ ಮೂಡ್ದು ಬರ್ರೆಗೆ ಸಾಧ್ಯತೆ ಆಪುಂಡು. ಅವು ಇಜ್ಜಿಂದ ಅಂಡ ಇಂದು ಕಲೆ ಸಾಹಿತ್ಯಗಳು ಒರಿಯರೆ ಸಾಧ್ಯನೇ ಇಜ್ಜಿ. ಸಾಹಿತ್ಯಕ್ಕೂ ಬಲ ಓಳು ಅಂದ್ಕೆಂಡ ಅವು ಸಂಗೀತದ ಲೇಪ ಬತ್ತನ ಮಾತ್ರ ಅವು ಕಲೆ ಒರಿಪುಣೆ. ಆ ಸಾಹಿತ್ಯಕ್ಕೂ ಬಲ ಬರ್ಪುಣೆಯಪ್ಪ ಅಂದ್ಕೆಂಡ ಆ ಪೊರ್ತುಗು ಮಾತ್ರ ಅವು ಸಂಗೀತದ ಮೂಲಕ ಪಿದೇ ಬರೋಡು. ಐಕ ಐತನೇ ಆಯ್ನಂಚಿನ ಮೌಲ್ಯಗಳುಂಡು ಒಂದು ಪಂಡೊಂದು ನೆನೊಂಜಿ ವಿಷಯನ ಖಂಡಿತ ಬದಲಪ್ಪ ನೋಡು. ಈ ಯಕ್ಷಗಾನ ನೆನಪಿನವು ನಮ್ಮ ಬದುಕದ ಪಾಠಶಾಲೆದ ಪಠ್ಯ ಇತ್ತು ಲೆಕ್ಕ. ನಮ್ಮ ಬದುಕದ ಪಠ್ಯ ಒಂಜಿ ಬೋಡತ್ತ ನಂಗೆ ಬದುಕದ ಶಾಲೆಡ್ ಒಂಜಿ ಪಠ್ಯ ಬೋಡತ್ತ. ಪಠ್ಯ ಒಂದು ಕೆಂಡ ಯಕ್ಷಗಾನಡು ಎಂಚ ಬದುಕೋಡು ಒಂದು ಯಕ್ಷಗಾನ ಕಲ್ಪ ಉಂಡು. ನಮ್ಮ ಸಂಸ್ಕೃತಿ ಸಂಸ್ಕಾರದ ಪಠ್ಯನೇ ಯಕ್ಷಗಾನ ಅಂದ್ ಪಂಡ ತಪ್ಪಾವಂದು. ಎಂಚ ಬದುಕೆರೆ ಬಲ್ಲಿಂದಲ ಪನ್ಪುಂಡು. ಅದು ಕೆಲವು ಸರ್ತಿ ಒಂಜಿ ರಾಮೇ ರಾವಣನ ಲಡಾಯಿ ಮಿನಿ ಶುರುವಾಣದಂಡ ರಾವಣ ಸಯ್ಯಂದೆಪ್ಪಣೆಲ್ಲ ಉಂಡು. ಕೆಲವು ಸರ್ತಿ ಸೈಪಾವಣೆ ಅವರ ಸೈಯಡಂಚಿಂದು. ಕೆಲವು ದಿಕ್ಕಿಡು ರಾಮೆ ಲಕ್ಕದ ಪೋಯಿನೋಳು ಈ ಪಾತ್ರ ಪ್ಲಾನ್ ಬರ್ಪೇನ ಪೋಯಿನೆಲ್ಲ ಉಂಟು. ಅದೇ ಕೆಲವು ವಿಷಯ ಮಾತ್ರ ದಾನೆ ಉಪ್ಪಾಡು ಐತೈತ ಮೌಲ್ಯಗಳು ಐತೈತ ಚೌಕಟ್ಟು ಅವಾವ ವೇಷಗಳು ಅವಾವು ಪೊರುಡಿತ್ತಂಡ ಐತ ಹಿರಿಮೆ ಗರಿಮೆ ಅವು ಒರಿದು ಬರೆಯರಿಗೆ ಸಾಧ್ಯತೆ ಉಂಡು. ಈ ಸಂದರ್ಭ ಪಂಡೊಂದು ಇನಿ 56 ಜೊತೆ ಬಾರಿ ಚಪ್ಪನ್ನ ಅತೆ ಪನೋಳೆ ಐತ ಬಗ್ಗೆ ಒಂಜಿ ಎಡ್ಡೆ ಪುದರುಂಡು ನಿಟ್ಟು 56 ಬಗೆಟ್ ಲೆಕ್ಕಾಚಾರ 6 5 11 ಬೊಕ 1 1 2 1 ನೀಕು ಬಾರಿ ಅರ್ಥಗಳುಲ್ಲ. ಅಂಡ್ ಅಪ್ಪೆನಕ್ಲೆ ಕೂಟ ಒಂಜಿ ತಾಟಿ ಪಾಡು ನೆಟ್ಟು ಅಪ್ಪೆಲ್ಲ ಕೂಟ ಮಾತಾಡಿ ಜಾಗೃತಿ ಆತಾರೆ. ಯಕ್ಷಗಾನಡು ಪಾತ್ರ ವಹಿಸವಣೆ ಹೆಂಗೆ ಬೊಕ್ಕಲೊಂಜಿ ಖುಷಿ ಆತನೆ ನೆಕ್ ಒಂಜಾತ ದಿನಾತನೆ ಎಂಚ ಅಂದ್ಕೆಂಡ ಸಿನಿ ಕಲಾವಿದೆ ವರ್ತಿಲ್ಲೇರು ನಮ್ಮ ಒಟ್ಟಿಗೆ. ಆ ರಾಜಕ್ಕೆ ಅಂದ್ ಪನ್ನಡು ಕಂಚಿಲ್ದ ಬಾಲೆಡು ಆರು ಪಾತ್ರ ವಹಿಸಾದೇರಿ ಅಂಚಾದ ಸಿನಿ ಕಲಾವಿದೆಲ್ಲ ಅಂದು, ಯಕ್ಷಗಾನ ಕಲಾವಿದೆಲ್ಲ ಅಂದು, ಹರಿಕತೆ ಮನ್ಪಣ ಹರಿದಾಸರೆಲ್ಲ ಅಂದು. ಇತ್ತವಂತೆ ಈ ರಾಜಕೀಯಡುವಂತೆ ಐನ್ ಮಾತ್ರ ದಿಂಜ ಕೊನೆರೆಗೆ ಆಪುಜವು ಸುಲಭದ ಅಲಜ್ಜಿ ತೋಜುನ ತನಕ ವಿಧಾನಸೌಧಡು ಎಂಚಿನ ಆಪುಂಡು, ಲೋಕಸಭೆಟ್ಟು ದಾನೆ ಆಪುಂಡು, ಗದ್ದಲ ಎಂಚುಂಡು, ಉಳೈಪಿದ ನಡಪನಂಜಿನ ಘಟನೆಗಳು ದಾನೆ ಉಂಡು, ದೃಶ್ಯಗಳು ಎಂಚಿನ ಉಂಡು. ಐನ್ ಮತ್ತೆ ಆತ ಮೇರೆ ಪ್ರಶ್ನೆ ಮಂತನಾರಲ್ಲ ಅಂಚಿನ ಅಂತ ಪ್ರಶ್ನೆ ಅಂತೇರಲ್ಲ ಬುಡ್ತುಜೇರು ದಾನೆ ಉಪ್ಪಾಡು. ಇನಿ ಒಂಜಿ ಎಡ್ಡೆ ಒಂಜಿ ಸಂದರ್ಭಡು ನಮ್ಮ ಉಲ್ಲ ಧರ್ಮದ ಒರಿಪುಗು ಯಕ್ಷಗಾನ ಮಲ್ಲ ಕೊಡುಗೆ ಕೊರ್ತುನು ಒಂದು ಪಂಡ ತಪ್ಪಾವಂದು. ನಮ್ಮ ಧರ್ಮದ ಒರಿಪುಗು ಯಕ್ಷಗಾನ ಮಲ್ಲ ಕೊಡುಗೆ ಕೊರ್ತುನು. ಎಂಚ ಕೊರ್ತುನು ಕೇಂಡ ಬರ್ಪಿಂಚಿ ಪ್ರಸಂಗಗಳು ಮಾತ ನಮ್ಮ ಪುರಾಣಕ್ಕೂ ಸಂಬಂಧಪಟ್ಟ ನಂಚಿನವು.
ಧರ್ಮದ ಬಿತ್ತು ಬಿತ್ತು ನಂಚು ಕೆಲಸ ಒಂದುಪ್ಪುಂಡು. ಆ ಮೂಲಕವಾದ ಒಂಜಿ ಪೊರ್ಲುದ ಕೌಶಲ್ಯ ಭಾರತ ನಿರ್ಮಾಣ ಆವೊಡು ಒಂದಾಂಡ ಯಕ್ಷಗಾನದ ಕೊಡುಗೆ ಮಲ್ಲ ಒಂದು ಪಂಡೊಂದು ಸೇನಂಚಿನ ಮಾತೆರಿಲ್ಲ. ನೆನೊಂಜಿ ವಿಷಯಪ ನೋಡಿ ಆನ ಭಾಷೆ ಅಂದ್ ಬಣ್ಣಗಾರು ತುಳು ಪಾತೆರಡ ಕನ್ನಡ ಪಾತೆರಡ ಇಂಗ್ಲೀಷ್ ಅವು ಓವುಳ ಸರಿ ವಾ ಭಾಷೆಯಲ್ಲಿ ಏತಲ ಎತ್ತಿನ ಆಂಡಲ ಭಗವಂತಡ ಪಾತೆರೆ ವಾ ಭಾಷೆಲ್ಲ ಯಾರುಜಿ, ಭಗವಂತಡ ಪಾತೆರೆ ಈ ಭಾಷೆ ಓಳ ಯಾರುಜಿ. ಐಕೊಂಜಿ ಭಾಷೆ ಉಂಡು, ಉಡಲ್ದ ಭಾಷೆ ಎಂದು ಐಕ್ ಪುದರ್, ಹೃದಯ ಭಾಷೆ ಇಜಿಂದ ಆಧ್ಯಾತ್ಮ ಭಾಷೆ ಎಂದು ನಂಜಿ ಐಕ್ ಪುದರುಂಡು. ಐತ ಮೂಲಕ ಭಗವಂತನ ಅನುಸಂಧಾನ ಪಾತ್ರೆ ನಂಗೆ ಸಾಧ್ಯತೆ ಆಪುಂಡು ಒಂದು. ಇನ್ನು ಉಡಲ್ದ ಪಾತ್ರೆ ಅದನ್ನ ಆ ರಡ್ಡಿಗೆರೆ ಬತ್ತನದುಲಗೆ ಎಂಚ ಬತ್ತನಂದು ನಿಜವಾದ ಅಲ್ಪ ತೆರ್ನಾಂಡಲ ಆರ್ನ ಒಯ್ಪು ಮುಲ್ಪ. ಕೆಲವರು ಮತ್ತೆ ಊರು ಬಿಡ್ದು ಪರದೇಶಕ್ಕೆ ಪೋಪುನಕ್ಲು ಅಲ್ಪ ಸೆಟ್ಲ್ ಆಪಣೆಂದು ಪೋಪುನಕ್ಲು ಒಳ್ಳೇರಿ ಮೇರ್ಡ್ ಅಂಚತ್ ಏನು ಆರ್ನ ಪಾತ್ರೆ ಕೇಂಡಾನು ಊರಿಗೂ ಬತ್ತನ ಎಂಚ ಅಂದ ಆರ್ನ ಮನಸ್ಸುಂಡು. ಅವು ಎಡ್ಡೆ ವಿಷಯ. ಅಂಚಿನ ಒರಿಪುನ ಮಾಡ ಬೋಡು ಭಾರತದ ದೇಶದ ಒರಿಪೊಂಡ ಅವೇ ಅವು. ನಮ್ಮ ಕಾರ್ಯ ಕೊಂಜಿ ವೈಕ್ಲ ನಮ್ಮ ಅನ್ಯ ದೇಶಕ್ಕೂ ಪೋಪ ಪೋಂಡುಂದಾಂಡಲ್ಲ ತನ್ನ ಅಪ್ಪೆನ ಊರ್ದ ಭಾಷೆ ಉಂಡತ, ಅಪ್ಪೆ ಊರ್ದ ವಿಚಾರ ಉಂಡತ, ಐನ್ ನಿಂಜ ಉಂಡೊಂಜಿ ಕೆಲಸ ಐತು ಒಟ್ಟೊಟ್ಟಿಗೆ ಮನ್ಪುಣಿಟ್ಟು ಅಣ್ಣೆ ಆರು ENT ಇಂದು ENT ಗೊತ್ತಾಣತ್ತೆ ದಾನೆಂದು ಮೇರೆಗೆ ಸಂಬಂಧ ಬರ್ಪುಂಡವು ENT ಬರ್ಪುಂಡತ್ತ ಅವಲ್ಲ. ಅಂಚ ಅದು ತ್ರೂಟಕ್ಕೆ ಸಂಬಂಧಪಟ್ಟ ವಿಷಯ ಎರಡು ಉಂಡು. ಅಂಡ ಕೆಬಿತ್ತಲ ಉಂಡು ಮಾತ ಒಂಜಾತ್ ನಮ್ಮ ತೂಣುಂದಂಡ ಆರು ಡಾಕ್ಟ್ರು ಅಂಡ ಆರ್ನ ಮಾತ ಪ್ರವೃತ್ತಿ ನೇತ ಬಗ್ಗೆ ಉಂಡು, ಉತ್ಸಾಹ ಉಂಡರೆ ಒಂಜಿ ನಮ್ಮ ಭಾರತೀಯ ಪರಂಪರೆದ ಬಗ್ಗೆ ಕೊಂಚ ಆಸಕ್ತಿ ಉಂಡು. ಐನು ಒರಿತೊಂದು ಬರ್ಪುನ ತಾಕತ್ತು ನೆಲ ದಿಂಜವಡು ನೆನಾತ್ ಜನಕ್ಲೆಡ ಅವು ಪುಟ್ಟುನಂಚಿನಂಜಿ ಕೆಲಸ ಆವಡು ಈ ಸಂದರ್ಭಡು ಪಂಡೊಂದು ಯಕ್ಷಗಾನ ಒಂಜಿ ಆಂಜನೇಯನ ಪುದರ್ ಕಲಾವಿದೆ ಕಲೆ ಪಂಡ ಹನುಮಂತೇನೆ ಬೊಕ್ಕದ ಐಕ್ ಸಂಶಯ ಹೆಜ್ಜೆ ಬಾರ್ಯರಿಗೆ ಗೊತ್ತುಂಡು. ಹನುಮಂತನ ಪತ್ತನ ಮಾತ ಕೆಲಸ ಆಪುಂಡು ಗೊತ್ತುಂಡು. ಐಕ್ ಬಡದ ಅವೇ ಪುದರ್ದಿ ಒಂದು ಕಾರ್ಯಗು ದುಂಪು ಒಂದುಲ್ಲೇರು ಅವು ಮಾತ ಪೂರ್ಣವಾದ ಯಶಸ್ವಿ ಆವಡೊಂದು ಸಂದರ್ಭದ ಹಾರೈಕೆ ಮಂತು ಒಂದು 56 ಶತಮಾನದ ಸಂಭ್ರಮದ ಪೊರ್ಲು ತುಪ್ಪುನಂಜಿನ ತಾಕತ್ತು ದೇವರು ಕೊರಡೊಂದು ಪ್ರಾರ್ಥನೆ ಮಂತೊಂದು ಸೇರ್ನಂಚಿನ ಮಾತ್ರೆಗಳು ದೇವರೆಡ್ಡೆ ಉದಿಪಾವಡು ಕಾರಂತೆರ ಬಾರಿ ಪೊರ್ಲುಡೆ ಕಾರ್ಯಕ್ರಮ ಸಂಯೋಜನೆ ಮಂತೊಂದುಲ್ಲೇರು. ಅರು ಐಟ್ ಮತ್ತು ಪ್ರವೀಣೆ ಐತ ಬಗ್ಗೆ ಬೊಕ್ಕ ಬರೆಪುಣರಲ್ಲ ಅಂಕಣ ಬರೆಪುಣ ಇಟ್ಲ ಅರು ಬಾರಿ ಹುಷಾರುಳ್ಳೇರು. ಅಡಿಕೆ ಪತ್ರಿಕೆಡು ಒಂತೆ ವರ್ಕ್ ಮಲ್ತೊಂದುಲ್ಲೇರು, ಸೇವೆ ಮಲ್ತೊಂದುಲ್ಲೇರು ರೈಟ್. ಐತ ಸಂಪಾದಕತ್ವ ಮತಗೆ ಐತೊಂದು ಬರೆಪುಣೆ ಅಂತ ತೂತೆ. ಇನ್ನೊಂದು ಸಂದರ್ಭಡು ಸೇರ್ನಂಚಿನ ಮಾತ್ರೆಗಳ ನಮ್ಮ ಮಕ್ಕಳಂದು ಪಂಡೊಂದು ನೆನಾತಿಂಚಿನ ಕಾರ್ಯಕ್ರಮ ಸಂಭ್ರಮ ಒಂದು ಪಡು ನಮ್ಮ ಧರ್ಮ ಸಂಸ್ಕೃತಿದ ಒರಿಪುಗು ನಮ್ಮ ನಮ್ಮ ತೊಡಗಾಗಂತ ಪಂಡು ನೆನ ಪಾತೆರುಂಥವೆ. ಅವಧೂತ್ ಚಿಂತನ್ ಗುರುದೇವದತ್ತ.